ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬಂಡೆ ಮಹಾಕಾಳಿ ಸನ್ನಿಧಿಯಲ್ಲಿ ಸೆಟ್ಟೇರಿತು ಶಿವಣ್ಣನ A for Anand cinema. ಸ್ಯಾಂಡಲ್ವುಡ್ನಲ್ಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನ ಮಾಡ್ತಿರುವ ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್ ಪಾಠ ಹೇಳಿಕೊಡುವ ಗುರುವಾಗಿ ಕಾಣಿಸಿಕೊಳ್ತಿರುವ A for Anand ಚಿತ್ರದ ಮುಹೂರ್ತ ಶುಕ್ರವಾರ ಬೆಂಗಳೂರಿನ ಬಂಡೆ ಮಹಾಕಾಳಿ ದೇವಸ್ಥಾನದಲ್ಲಿ ಮುಹೂರ್ತ ನಡೆದಿದೆ. ನಿರ್ಮಾಪಕಿ ಗೀತಾ ಶಿವರಾಜ್ ಕುಮಾರ್ ಕ್ಲಾಪ್ ಅನ್ನ ಮಾಡಿದ್ದಾರೆ. ಮಗುವಿನಿಂದ ಕ್ಯಾಮೆರಾಗೆ ಚಾಲನೆ ನೀಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಇಡೀ ಚಿತ್ರತಂಡ ಅಲ್ಲಿ ಹಾಜರಿತ್ತು.
ಎಲ್ಲ ಗೊತ್ತಿದ್ದಂಗೆ. ಸೊ ಒಬ್ಬ ಸ್ಟಾರ್ಗೆ ಸಿಗದಷ್ಟು ಪ್ರೋತ್ಸಾಹ ನಮ್ಮ ಪಪ್ಪಿ ಸಿನಿಮಾ ಸಿಗ್ತಾ ಇದೆ. ಫಸ್ಟ್ ಆಫ್ ಆಲ್ ಯಾಕಂತಂದ್ರೆ ಅದು ಎಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿ ಸ್ಟಾರ್ ನಟರು ನಮಗೆ ಪ್ರೋತ್ಸಾಹ ಪಡ್ತಾರೆ. ಫಸ್ಟು ಟ್ರೈಲರ್ ರಿಲೀಸ್ ಮಾಡಿ ಮರುದಿನ ವಿನಯ್ ರಾಜ್ಕುಮಾರ್ ಒಂದು ಸ್ಟೇಟಸ್ ಹಾಕೊಂತಾರೆ, "So please watch all, it's a amazing trailer" ಅಂತ. ಅದೇ ನಮಗೆ ಒಂದು ದೊಡ್ಡ ಮೇಲೆ ತಗೊಂಡೋಗಿ.
All the best.
ಎಲ್ರಿಗೂ ನಮಸ್ಕಾರ. ಶ್ರೀನಿ ಜೊತೆ ಸೆಕೆಂಡ್ ಫಿಲಮು. ಫಸ್ಟ್ ಸಿನಿಮಾ ಮಾಡಬೇಕಂದ್ರೆ ಶ್ರೀನಿ ಮೊದಲಿಂದನೂ ಫ್ರೆಂಡೇ ನನಗೆ. ಆಲ್ಮೋಸ್ಟ್ ಒಂದು 15 ವರ್ಷದಿಂದ ಫ್ರೆಂಡ್ ಆಲ್ಮೋಸ್ಟ್. ಫಸ್ಟ್ ಒಂದು ಫೋಟೋ ಶೂಟ್ ಮಾಡಿದ್ವಿ ಶಿವ ಪಿಕ್ಚರ್ಗೆ. ಅವಾಗಿಂದ ಭಾಳ ಒಳ್ಳೆ ಒಂದು ಸ್ನೇಹಿತ. ಬಟ್ ಅವಾಗ ಹೇಳ್ತೀವಿ ಒಂದು ಕತೆ ಇದೆ, ಕತೆ ಇದೆ ಅಂತ, ಕತೆ ಮಾಡಬೇಕು ಮಾಡಬೇಕು ಅಂತ. ಬಟ್ ತುಂಬ ಸಲ ಮೀಟ್ ಮಾಡಿದಾಗಲೂ ಏನೋ ಒಂದು ಮಿಸ್ ಹೊಡಿತಾ ಇತ್ತು. ಬಟ್ ಗೋಸ್ಟ್ ಟೈಮ್ಲಿ ಒಂದು ಒಳ್ಳೆ ಸ್ಟೋರಿ ಹೇಳಿದಾಗ ಒಂದು ಫಾಸ್ಟ್ ಕ್ಲಿಕ್ ಅಂತ ಅನಿಸ್ತು. ಭಾಳ ಒಳ್ಳೆ ಕಾಂಬಿನೇಷನ್ ಆಯಿತು ಗೋಸ್ಟ್ ಸಿನಿಮಾದಲ್ಲಿ. ಮಹೇಂದ್ರ ಸಿಂಹ, ಶ್ರೀನಿ, ಪ್ರಸನ್ನ ಅವರೆಲ್ಲರೂ ಸೇರಿ, ಅರ್ಜುನ್ ಜನ್ಯ ಎಲ್ಲ ಒಂದು ಒಳ್ಳೆ ಟೀಮ್ ಆಗಿ ಒಂದು ಒಳ್ಳೆ ಸಿನಿಮಾ ಆಯಿತು ಅದು. ಅದಾದಮೇಲೆ ಈ ಸಿನಿಮಾ ಅವ್ರಿಗೆ ಮಾಡಿಸ್ಬೇಕಂತ ನನಗೆ ಒಂದು ನಂಬಿಕೆ ಇತ್ತು. ಅವ್ರು ಬರೀ ಕಾಮಿಡಿ ಮಾತ್ರ ಅಲ್ಲ, but emotionally gets attached with everybody. ನಮ್ಮ ಜೊತೆ ಮೂಮೆಂಟ್ ಇರಬೇಕಂದ್ರೆ ಭಾಳ ಅಟ್ಯಾಚ್ ಆಗಿದ್ರು. ಸೊ ಇದಕ್ಕೆ ಭಾಳ ಅಟ್ಯಾಚ್ಮೆಂಟ್ ಮುಖ್ಯ. So A for Anand start ಮಾಡಿದ್ರೆ ಗೀತಂದ ಆ್ಯಕ್ಚುಲಿ ಅವ್ರು ಹೇಳಿದ್ ಕರೆಕ್ಟು, ಗೀತಾನೇ ಈ ಥಾಟ್ ಕೊಟ್ಟಿದ್ದು. ಒಂದು ಈ ಥರ ಒಂದು ಐಡಿಯಾ ಇದೆ ನೋಡಿ, ಮಾಡಿದ್ರೆ ಚೆನ್ನಾಗಿರುತ್ತೆ.
ನನಗೆ ತುಂಬ ದಿವಸದಿಂದ ನನಗೆ ತುಂಬ ಆಸೆ ಇತ್ತು ಒಂದು ಮಕ್ಕಳ ಚಿತ್ರ ಮಾಡಬೇಕು ಅಂತೇಳಿ. ಈ ಕತೆ ಬಂದಾಗ ನನಗೆ ತಕ್ಷಣ ಅವ್ರದ್ದೇ ನೆನಪಾಗಿದ್ದು, ಡೈರೆಕ್ಟರ್ದು, ದಟ್ ಅವ್ರು ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ ಅಂತ. ಆಮೇಲೆ ಮಕ್ಕಳಿಗೆ ಎಜುಕೇಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಆದರೆ ಆ ಮಕ್ಕಳಿಗೆ, ಇವಾಗಿನ ಮಕ್ಕಳಿಗೆ ತುಂಬ ಸ್ಟ್ರೆಸ್ಫುಲ್ ಆಗಿರುತ್ತೆ. ಅದು ಎಲ್ಲಿ ಯಾವ ಕ್ಲಾಸ್, ಒಂದು ಚಿಕ್ಕ ಮಗುವಿಂದ ಹಿಡಿದು ದೊಡ್ಡದವರೆಗೂ ಅದು ಸ್ಟ್ರೆಸ್ಫುಲ್ ಆಗಿರುತ್ತೆ. ಈ ಚಿತ್ರದಲ್ಲಿ ನಾವೇನು ತೋರಿಸ್ತೀವಿ ಅಂದರೆ, ಆ ಸ್ಟ್ರೆಸ್ಫುಲ್ ಆಗಿಲ್ದೇ ಮಕ್ಕಳಿಗೆ ಬೇರೆ ಥರ ಯಾವ ಥರ ಪಾಠ ಹೇಳ್ಕೊಡ್ಬೋದು ಅನ್ನೋದನ್ನೇ ನಾವು ಇದರಲ್ಲಿ ಹೇಳ್ಕೊಡ್ತಾ ಇದ್ದೀವಿ.
And ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ವಾಸುಕಿ ವೈಭವ್ ಅವ್ರನ್ನ ನಾನು ನಮ್ಮ ಟೀಮ್ಗೆ welcome ಮಾಡ್ತೀನಿ.
ಇನ್ನು ಮುಂದೆ ಪ್ರೆಸ್ ಮೀಟ್ಗಳಲ್ಲಿ, ಮುಂದೆ ಬಿಡೋ ಗ್ಲಿಮ್ಸ್ಗಳಲ್ಲಿ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಬಟ್ ನನ್ನ ಒಂದು ಆಸೆ ಮತ್ತು ಹಾರೈಕೆ ಏನಂದರೆ, ನಾನು ಎರಡು ಮಕ್ಕಳು ಪಿಕ್ಚರ್ ಮಾಡಿದ್ದೀನಿ. ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಒಂದಲ್ಲ ಎರಡಲ್ಲ ಅಂತ. ಎರಡು ಸಿನಿಮಾ ಥಿಯೇಟ್ರಲ್ಲಿ ಬ್ಲಾಕ್ ಬಸ್ಟರ್ ಆಗಿದೆ ಆ್ಯಂಡ್ ಎರಡಕ್ಕೂ ನ್ಯಾಷನಲ್ ಅವಾರ್ಡ್ ಬಂದಿದೆ. ಈ ಪಿಕ್ಚರ್ಗೂ ಅದೇ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. Thank you so much.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಶಿವಣ್ಣ ಸರ್ ಜೊತೆ ಇದು ನಂದು ಮೂರನೇ ಸಿನಿಮಾ. ಎರಡು ಸಿನಿಮಾ ಆದಮೇಲೆ ಮಕ್ಕಳ ಸಿನಿಮಾ ಮಾಡ್ತಾ ಇದ್ದೀವಿ. ಎಲ್ಲಕ್ಕಿಂತ ಮುಖ್ಯವಾಗಿ ಏನಂದ್ರೆ, ಇವತ್ತು ಅಣ್ಣ ಫಸ್ಟ್ ಡೈಲಾಗ್ ಹೇಳಿದ್ದು ಆನಂದ್ ಸಿನಿಮಾದು. ಆನಂದ್ ಸಿನಿಮಾ ಬಂದಾಗ ನಾನು ಹುಟ್ಟೇ ಇರಲಿಲ್ಲ. ಸೊ ಅಷ್ಟು ವರ್ಷದಿಂದ ಅವರ ಎಕ್ಸ್ಪೀರಿಯನ್ಸ್ಗಿಂತಲೂ ನನ್ನ ವಯಸ್ಸಾಗಿಲ್ಲ. ಸೊ ನನ್ನ ಸಿನಿಮಾಗೆ, ನನ್ನ ಸಂಭಾಷಣೆಗೆ ಶಿವಣ್ಣ ಮಾತಾಡ್ತಾರೆ ಅನ್ನೋದು ತುಂಬ ಖುಷಿ. ಆಮೇಲೆ ಅವಕಾಶ ಕೊಟ್ಟಿರೋ ನಮ್ಮ ಗೀತಾ ಶಿವರಾಜ್ ಕುಮಾರ್ ಮೇಡಮ್ಗೆ, ಇದು ಗೋಸ್ಟ್ ಟೈಮಲ್ಲೇ ಹೇಳಿದ್ರು. ಸೊ ಅವರಿಗೂ ಒಂದು ದೊಡ್ಡ thanks.
ಕೊಟ್ಟಂಥ ಗೀತಕ್ಕ ಅವ್ರಿಗೂ ಶಿವಣ್ಣ ಅವ್ರಿಗೂ ನನಗೆ ಧನ್ಯವಾದ. ಶ್ರೀನಿ ಸರ್ ಜೊತೆ ವರ್ಕ್ ಮಾಡೋದು ಯಾವತ್ತೂ ಒಂದು ಪ್ಲೆಸೆಂಟ್ ಎಕ್ಸ್ಪೀರಿಯನ್ಸು. ಎಲ್ಲದಕ್ಕಿಂತ ಹೆಚ್ಚಾಗಿ ಎಷ್ಟುವರೆಗೆ ಶಿವಣ್ಣ ಅವ್ರ ಜೊತೆ ನಾನು ಆ್ಯಕ್ಷನ್ ಸಿನಿಮಾ ಶೂಟ್ ಮಾಡಿದ್ದೀನಿ. ಇದು ಮಕ್ಕಳ ಸಿನಿಮಾ. ಇದರಲ್ಲಿ ಬೇರೆ ಏನು ಮಾಡ್ಬೋದು ಅನ್ನೋದೊಂದು ಯೋಚನೆ ಇದೆ. ಡಿಸ್ಕಷನ್ ಯಾವ ಥರ ಪ್ರೆಸೆಂಟ್ ಮಾಡ್ಬೋದು ಮಕ್ಕಳನ್ನ ಅನ್ನೋದು. So we are working on that. Thank you very much for this opportunity.
ಬಂದಿರೋ ಎಲ್ಲ ಟಿವಿಯವರೆಗೂ, ಪೇಪರ್ ಅವ್ರಿಗೂ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ಶ್ರೀ ಅಂತ. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದೇ ಮೊದಲನೇ ಸರ್.
ಸಮಾಧಾನ, ನಾನ್ ನನ್ನ ಹೆಸರು ಹೇಳೋದ್ ಬೇಡ್ವಾ? ನನ್ನ ಹೆಸರು ರಾಮ್ ನಾರಾಯಣ್. ನಾನು 6th standard ಅಲ್ಲಿ ಓದ್ತಾ ಇದ್ದೀನಿ. ಇದು ಮೊದಲನೇ
ಇರೋ ಇರೋ, ನೀವೆಲ್ಲ ನಿಮ್ಮ ಹೆಸರು ಹೇಳಿದ್ರೆ ನಾವೆಲ್ಲರೂ ನಮ್ಮ ಹೆಸರು ಹೇಳೋದ್ ಬೇಡವಾ? ಇವನ ಹೆಸರು ವೀಕ್ಷಿತ್.
ಅವ್ರಿಗೆ ಕೊಡಿ, ಯಾಕಂದ್ರೆ ನಮ್ ಸ್ಕ್ರಿಪ್ಟ್ ಬರ್ದಿರೋದು ಅವರೇ.
ಏ, ಯಾಕೋ ಇಬ್ರು ಅಪಶಕುನ ನುಡಿತಿದ್ದೀರಾ? ನಿಮಗ್ ಸ್ಕೂಲಲ್ಲಿ ಹೇಳ್ಕೊಟ್ಟಿಲ್ವಾ? ಯಾವ್ದೇ ಒಂದು ಪ್ರೋಗ್ರಾಮ್ ಮಾಡೋಕ್ಕಿಂತ ಮುಂಚೆ ಒಂದು ಗಣಪತಿ ಸ್ತೋತ್ರ ಹೇಳ್ಬೇಕು, ಅವಾಗೇನು ಆಗಲ್ಲ.
ಹೌದಾ? ಯಾವ ಶ್ಲೋಕ?
ಅದೇ ವಕ್ರತುಂಡ.
ಸರಿ, ಈಗ ಸ್ಟಾರ್ಟ್ ಮಾಡೋಣ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಸರಸ್ವತಿ
ನಮಸ್ತುಭ್ಯಂ ವರದೆ ಕಾಮರೂಪಿಣಿ.
ಅನುಶ್ರೀ ಅಕ್ಕ ಬಂದಿಲ್ವಾ?
ಡೈರೆಕ್ಟರ್ ಸರ್, ಕತೆ ಏನು ಹೇಳಿ sir.
Okay sir, thank you, thank you very much. Extraordinary, thank you. ಇನ್ನೊಂದು ರೌಂಡು, ತುಂಬ ದೊಡ್ಡ round of applause all kids.
ನಮಸ್ಕಾರ ಎಲ್ರಿಗೂ, ಶುಭೋದಯ. ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೂ, ನನ್ನ ಸ್ನೇಹಿತರಿಗೂ, ಗಣ್ಯರಿಗೂ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಮತ್ತು A for Anand ಚಿತ್ರದ ಮುಹೂರ್ತ ಸಮಾರಂಭ. ಆ್ಯಕ್ಚುಲಾಗಿ A for Anand ಈ ಚಿತ್ರದ ಐಡಿಯಾ ಬೇಸಿಕ್ಲಿ ಶುರುವಾಗಿದ್ದೆ ಗೀತಕ್ಕನಿಂದ. ನಾವು ಶೂಟಿಂಗ್ ಮಾಡ್ತಾ ಇದ್ವಿ. ಅವಾಗ ಗೀತಕ್ಕ ಕರೆದ್ಬಿಟ್ಟು ಈ ಥರ ಒಂದು ಐಡಿಯಾ ಮಾಡಬೇಕು, ಮಾಡ್ಬೋದಾ, ಈ ಥರದ್ದು ಒಂದು ನೀವೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ shivanna ಮೇಲೆ ಗೀತಕ್ಕ ಹೇಳಿದ್ರು. ತುಂಬ ದೊಡ್ಡ ಜವಾಬ್ದಾರಿ ಅದು. And thank you so much ಗೀತಕ್ಕ ಆ್ಯಂಡ್ shivanna, ಈ ಥರ ಒಂದು ದೊಡ್ಡ ಜವಾಬ್ದಾರಿನ ನನಗೆ ಕೊಟ್ಟಿದ್ದಕ್ಕೆ. Truly honoured and blessed. ಈ ಥರ ಒಂದು ಅವಕಾಶ ಕೊಟ್ಟಿದ್ದಕ್ಕೆ thank you so much. And ಹಾಗಾಗಿ ಈ A for Anand ಈ ಒಂದು ಮುದ್ದಾದ ಒಂದು ಒಳ್ಳೆ ಅದ್ಭುತವಾದ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಶುರುವಾಗಿ ಟೈಟಲ್ ಕೂಡ ಇಡಬೇಕಾದ್ರೆ ಸಾಕಷ್ಟು ಟೈಟಲ್ಗಳನ್ನ ಯೋಚನೆ ಮಾಡಿದ್ವಿ. ಆದ್ರೆ ಎಲ್ಲರೂ ಮಕ್ಕಳು ಹೇಳ್ಬೇಕಾದ್ರೆ A for apple ಅಂತ ಏನು ಶುರು ಮಾಡ್ತಾ ಇದ್ವಾ, A for Anand ಅಂತ ಒಂದೆಲ್ಲೋ ಒಂದು ಸ್ಕೂಲಲ್ಲಿ ಮಾಡ್ತಾರೆ, ಅದಕ್ಕೆ ಒಂದು ಹಿಂದಿನ ಒಂದು ಕಾನ್ಸೆಪ್ಟ್ ಅದು ಏನ್ A for Anand ಅಂತ ಟೈಟ್ಲ್ ಬರುತ್ತೆ ಅನ್ನತ್ತೆ ಒಂದು ಕಥೆಯಲ್ಲಿ ಒಳಗಡೆ, ಕತೆ ಒಳಗಡೆ ಒಂದು ಸೀಕ್ವೆನ್ಸ್ ಬಂದು ಆ ಕತೆ ಆಗಿ ಫಾರ್ಮ್ ಆಗಿ ಫ್ಲಾಶ್ ಬ್ಯಾಕ್ ಇಂದ ಏನೇನು ಕತೆ ಶುರುವಾಗುತ್ತೆ ಅನ್ನೋದೇ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS26 KANNADA. ನಾವು ನಿಮ್ಮೊಂದಿಗೆ.